ಪ್ರೀತಿಯ ವೀಕ್ಷಕರೆಲ್ರಿಗೂ ನಮಸ್ಕಾರ. ನಾನು ರಾಕೇಶ್ ಆರುಂಡಿ. ಇವತ್ತಿನ ದಿನ ಹಲವು ವಿಶೇಷತೆಗಳಿಂದ ಗಮನ ಸೆಳೆದಿದ್ದು, ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾರೆ ಅನ್ನೋ ಪ್ರಮಾಣ ವಚನದ ದಿನ ಇದೆಯಲ್ಲ, ಅದರ ಕಡೆ ಎಲ್ಲರ ಗಮನ ನೆಟ್ಟಿದೆ. ಆದರೆ ಇವತ್ತು ಹನ್ನೆರಡು ಗಂಟೆಗೆ ದೆಹಲಿಯಲ್ಲಿ ಎನ್ ಡಿ ಎ ಒಕ್ಕೂಟದ ಸಂಸದೀಯ ಸಭೆ ನಡೆಯಿತು. ಆದರೆ ಇವತ್ತಿನ ಸಭೆಯಲ್ಲಿ ಹಲವು ವಿಶೇಷತೆಗಳ ಮೂಲಕ ಎಲ್ಲರ ಗಮನವನ್ನು ಸೆಳೆದಿದ್ದು, ಹಂಗಾಮಿ ಪ್ರಧಾನಿಯಾಗಿ ನರೇಂದ್ರ ಮೋದಿಯನ್ನೇ ಸಂಸದೀಯ ನಾಯಕರನ್ನಾಗಿ ಮಾಡಲಾಯಿತು. ಜೊತೆಗೆ ಅವರು ವೇದಿಕೆಗೆ ಬರ್ತಾ ಇದ್ದ ಹಾಗೆ ಎಲ್ಲ ಎನ್ ಡಿ ಎ ಒಕ್ಕೂಟದ ನಾಯಕರು ಎದ್ದು ನಿಂತು ನಮಸ್ಕಾರ ಮಾಡಿದ್ರು, ಚಪ್ಪಾಳೆಗಳನ್ನು ತಟ್ಟಿದ್ರು. ಯಾರೆಲ್ಲ ನೀವು ಪಲಾಯನವಾದಿಗಳಾಗ್ತಾರೆ, ಪಲಾಯನ ಮಾಡಬಹುದು ಅಂತ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಈ ಹೆಸರುಗಳನ್ನೆಲ್ಲ ಉಲ್ಲೇಖ ಮಾಡ್ತಾ ಇದ್ರಲ್ಲ, ಅವ್ರ ಮುಖದಲ್ಲಂತೂ ಲವಲವಿಕೆ ಇತ್ತು. ನರೇಂದ್ರ ಮೋದಿ ಅವರಿಗೆ ನಮಸ್ಕಾರ ಮಾಡಿ ಹಸ್ತಲಾಘವ ಮಾಡಿ ಜೊತೆಗೆ ಅವರನ್ನು ಪ್ರೀತಿಯಿಂದ ಅವ್ರನ್ನ welcome ಮಾಡಿದ್ರು. ಜೊತೆಗೆ ಈ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಅವರು ಮೋದಿ ಪಕ್ಕದಲ್ಲೇ ನಿಂತ್ಕೊಂಡು ಪದೇ ಪದೇ ಹಸ್ತಲಾಘವನ್ನು ಮಾಡೋದು, ತಮಾಷೆಯನ್ನು ಮಾಡ್ತಾ ಇದ್ದಿದ್ದು, ಜೊತೆಗೆ ಅವರ ಮೊಗದಲ್ಲಿ ಸಂತಸ ಮನೆ ಮಾಡಿತ್ತು. ಹಾಗಾಗಿ ನಿಮ್ಮೆಲ್ಲ ಅನುಮಾನಗಳಿಗೆ ಏನೆಲ್ಲ ಬೆಳವಣಿಗೆಗಳಾಗ್ಬೋದು, ನರೇಂದ್ರ ಮೋದಿಯವರು ಈಗಲೂ ಕೂಡ ಅನುಮಾನ, ಶಂಕೆ ಈ ಥರದ ದ್ವಂದ್ವಗಳಲ್ಲಿದ್ದರಲ್ಲ, ಅದೆಲ್ಲವೂ ಕೂಡ ನುಚ್ಚು ನೂರಾಗೋಯ್ತು. ಜೊತೆಗೆ ಅವರ ಮಾತುಗಳಲ್ಲಿ, ಆ ದೃಶ್ಯಗಳಲ್ಲಿ ಎದ್ದು ಕಾಣ್ತಾ ಇತ್ತು, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಯಾರೂ ಕೂಡ ಏನೂ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಇನ್ನೂ ಒಂದು ಅಚ್ಚರಿಯ ವಿಷಯ ಅಂದರೆ, ಆರಂಭದಲ್ಲಿ ಮೋದಿ ಒಳಗೆ ಎಂಟ್ರಿ ತಗೊಳ್ತಾ ಇದ್ದ ಹಾಗೆ ಮೊದಲು ನಿತೀಶ್ ಕುಮಾರ್ ಅವರು ಅವ್ರ ಕಾಲಿಗೆ ನಮಸ್ಕಾರ ಮಾಡಲಿಕ್ಕೂ ಹೋದರು. ಆ ರೀತಿಯಾದಂಥ ಒಂದು ಅಚ್ಚರಿಯ ಬೆಳವಣಿಗೆ ಕೂಡ ನಡೀತು. ಇನ್ನೇನಿದ್ರು ಈಗ ಇದೇ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಅವರು ಯಾವ ಸಚಿವ ಸ್ಥಾನಗಳ ಬೇಡಿಕೆಗೆ ಇಟ್ಟಿದ್ದಾರೆ, ಅದಕ್ಕೆಲ್ಲ ನರೇಂದ್ರ ಮೋದಿ ಅವರು ಓಕೆ ಮಾಡಿದ್ದಾರಾ? ಜೊತೆಗೆ ಕರ್ನಾಟಕದಲ್ಲಿ ಕುಮಾರಸ್ವಾಮಿ, ಡಾಕ್ಟರ್ ಮಂಜುನಾಥ್ರವರು ಕೃಷಿ ಖಾತೆ ಜೊತೆಗೆ ಆರೋಗ್ಯ ಖಾತೆಗಳನ್ನು ಕೂಡ ಕೇಳಿದ್ದಾರೆ ಎನ್ನಲಾಗ್ತಾ ಇದೆಯಲ್ಲ, ಅದೆಲ್ಲ ಕುತೂಹಲಗಳಿಗೆ ತೆರೆ ಬೀಳಬೇಕಾಗಿದೆ. ಆದರೆ ಇವತ್ತಿನ ಸಂಸದೀಯ ಸಭೆಯಲ್ಲಿ ಏನೆಲ್ಲ ಹೈಲೈಟ್ಸ್ ನಡೀತು, ಹಾಗಾದರೆ ಚಂದ್ರಬಾಬು ನಾಯ್ಡು ಅವರು ಏನೆಲ್ಲ ಮಾತನಾಡಿದ್ರು, ನಿತೀಶ್ ಕುಮಾರ್ ಅವರ ಅಭಿಪ್ರಾಯಗಳೇನಿದೆ ಮೋದಿ ಅವರ ಬಗ್ಗೆ ಅನ್ನೋ ಕೆಲವೊಂದು ಕುತೂಹಲ ಮಾಹಿತಿಗಳ ಬಗ್ಗೆ ಇವತ್ತು ಮಾತನಾಡ್ಲಿಕ್ಕೆ ಬಂದಿರೋದು. ಆರಂಭದಲ್ಲೇ ಪಕ್ಷದ ಸಭೆ ಶುರುವಾಗ್ತಿದ್ದ ಹಾಗೆ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಮಾತನ್ನು ಶುರು ಮಾಡಿದ್ರು. ಪ್ರತಿ ಕ್ಷಣವನ್ನು ದೇಶದ ಸೇವೆಗಾಗಿ ಕಳೀತಾ ಇರೋ ಪ್ರಧಾನಿಯನ್ನು ನಾವು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇವೆ. ಇದಕ್ಕಾಗಿಯೇ ಭಾರತ ಇಂದು ಇತಿಹಾಸವನ್ನು ಸೃಷ್ಟಿ ಮಾಡ್ತಾ ಇದೆ. ಅದಕ್ಕಾಗಿಯೇ ಎನ್ ಡಿ ಎ ಸರ್ಕಾರ ಮತ್ತೆ ಮೂರನೇ ಬಾರಿಗೆ ಬಹುಮತವನ್ನು ಪಡೆದು ಸರ್ಕಾರವನ್ನು ರಚನೆ ಮಾಡ್ತಾ ಇದೆ ಅಂತ ಹೇಳಿ ಆರಂಭದಲ್ಲಿ ಜೆ ಪಿ ನಡ್ಡಾ ಅವರು ಮೋದಿಯನ್ನು ಹೊಗಳಿದ್ರು. ಅದಾದ ನಂತರ ಎಲ್ಲ ನಾಯಕರುಗಳು ಮಾತನಾಡಬೇಕಾದ್ರೆ ಕುಮಾರಸ್ವಾಮಿ ಅವರು ಮಾತನಾಡಿದ್ರು, ಅದ್ರ ಮಧ್ಯೆ ಪವನ್ ಕಲ್ಯಾಣ್ರವರು ಮಾತನಾಡಿದ್ರು. ಇನ್ನು ನರೇಂದ್ರ ಮೋದಿಯವರು ಮಾತನಾಡಬೇಕಾದ್ರೆ ಪವನ್ ಕಲ್ಯಾಣ್ ಅವರಿಗೆ ಈತ ಕೇವಲ ಪವನ ಅಲ್ಲ, ಅಂದರೆ ಪವನ ಅಂದರೆ ಗಾಳಿ ಅಂತ ಗೊತ್ತು, ಈತ ಕೇವಲ ಪವನ ಅಲ್ಲ ಬಿರುಗಾಳಿ ಅಂತ ಅಂದರು. ಗಾಳಿ ಅಲ್ಲ, ಈತ ಬಿರುಗಾಳಿ ಅಂತ. ಯಾಕೆಂದರೆ ಅವರ ಸಾಧನೆಯನ್ನು ಚುನಾವಣಾ ಫಲಿತಾಂಶದಲ್ಲಿ ನೀವೆಲ್ಲರೂ ಕೂಡ ನೋಡಿದ್ದೀರಾ. ಇನ್ನು ಪವನ್ ಕಲ್ಯಾಣ್ ಮತ್ತು ಇದೇ ಚಂದ್ರಬಾಬು ನಾಯ್ಡು ಮತ್ತು ನಿತಿಶ್ ಕುಮಾರ್ ಇವರು ಮೂರು ಜನ ಮಾತನಾಡಿರೋ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನಾನಿಲ್ಲಿ ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಆರಂಭದಲ್ಲಿ ಪವನ್ ಕಲ್ಯಾಣ್ ತಮ್ಮ ಭಾಷಣವನ್ನು ಸ್ಟಾರ್ಟ್ ಮಾಡ್ತಲೇ ಜನಸೇನೆಯ ಪರವಾಗಿ ನನ್ನ ಹೃತ್ಪೂರ್ವಕ ಶುಭಾಶಯಗಳು ಅಂತ ಹೇಳಿದ್ರು. ಜೊತೆಗೆ ಇಲ್ಲಿರಲಿಕ್ಕೆ ಅವಕಾಶವನ್ನು ನೀಡಿದ್ದಕ್ಕಾಗಿ ನಾನು ಅದೃಷ್ಟಶಾಲಿ ಮತ್ತು ಕೃತಜ್ಞನಾಗಿದ್ದೇನೆ. ಎರಡು ಸಾವಿರದ ಹದಿನಾಲ್ಕರಿಂದ ಅದೇ ಸ್ಥಳದಲ್ಲಿ, ಜೊತೆಗೆ ಚಂದ್ರಬಾಬು ನಾಯ್ಡು ಅವರು ಹೇಳಿದಂತೆ ಮೋದಿಜಿಯವರೇ ಈ ದೇಶವನ್ನು ಹದಿನೈದು ವರ್ಷಗಳ ಕಾಲ ಆಳ್ತಾರೆ ಅನ್ನೋದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಅದನ್ನು ಕೂಡ ನಾನು ಬಯಸಿದ್ದೆ. ಚಂದ್ರಬಾಬು ಅವರಿಗೆ ನನ್ನ ನಮಸ್ಕಾರ. ನೀವು ಹೇಳಿದ ಭವಿಷ್ಯ ನಿಜವಾಯಿತು. ಮೋದಿಜಿಯವರೇ, ನೀವು ಇಡೀ ದೇಶಕ್ಕೆ ಸ್ಫೂರ್ತಿಯನ್ನು ತುಂಬ್ತಾ ಇದ್ದೀರಿ. ನಿಜವಾಗಿಯೂ ನೀವು ಇರೋವರೆಗೂ, ಈ ದೇಶದ ಪ್ರಧಾನಿ ಆಗಿರೋವರೆಗೂ ಈ ದೇಶ ಯಾರಿಗೂ ಕೂಡ ತಲೆ ಬಾಗೋದಿಲ್ಲ ಅಂತ ಪವನ್ ಕಲ್ಯಾಣ್ರವರು ಮೋದಿಯವ್ರನ್ನ ಮೆಚ್ಚುಗೆಯ ಮಾತುಗಳನ್ನು ಹಾಡಿದ್ರು. ಅವರೆಲ್ಲರೂ ಕೂಡ ಮೋದಿಯನ್ನು ಹೊಗಳ್ತಾ ಇದ್ದಾಗ ಎಲ್ಲರೂ ಮೇಜುಗಳನ್ನು ಕುಟ್ತಾ ಇದ್ರು, ಅವರ ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ರು. ಆದರೆ ಬಹಳಷ್ಟು ಕುತೂಹಲ ನಿತಿಶ್ ಕುಮಾರ್ ಅವರು ಏನು ಮಾತನಾಡ್ಬೋದು ಅಂತ. ನಾನು ಆರಂಭದಲ್ಲೇ ಹೇಳಿದೆ, ನಿತಿಶ್ ಕುಮಾರ್ ಅವರು ಜಂಪಿಂಗ್ ಸ್ಟಾರ್, ಚಂದ್ರಬಾಬು ನಾಯ್ಡು ಅವರು ಜಂಪಿಂಗ್ ಸ್ಟಾರ್. ಇದೇ ಮುಂಚೆ ಇದೇ ಚಂದ್ರಬಾಬು ನಾಯ್ಡು ಅವರು ನಮ್ಮ ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡಿಲ್ಲ ಅಂತ ಎನ್ ಡಿ ಎ ಒಕ್ಕೂಟದಿಂದ ಹೊರಗೆ ಬಂದಿದ್ದರು. ಆದರೆ ಈ ಬಾರಿಯೂ ಇದೇ ರೀತಿಯಾಗಿ ಮಾಡಿಬಿಡ್ತಾರಾ ಅನ್ನೋ ಗೊಂದಲ ಬಹಳಷ್ಟು ಜನಕ್ಕಿದೆ. ಆದರೆ ಬಿಹಾರದ ಸಿ ಎಂ ನಿತಿಶ್ ಕುಮಾರ್ ಅವರ ಮನಸ್ಸಿನಲ್ಲಿ ಮೋದಿಯವರ ಬಗ್ಗೆ ಏನು ಅಭಿಪ್ರಾಯ ಇದೆ ಅನ್ನೋ ಕುತೂಹಲವಂತೂ ಎಲ್ರಿಗೂ ಇದೆ. ಅವರು ಕೂಡ ಮಾತನಾಡಬೇಕಾದ್ರೆ ಆರಂಭದಲ್ಲೇ ಹೇಳಿದ್ರು, ನಾವೆಲ್ಲರೂ ಒಗ್ಗೂಡಿರೋದು ಬಹಳ ಒಳ್ಳೆಯ ವಿಷಯ, ನಾವೆಲ್ಲರೂ ಕೂಡ ನಿಮ್ಮೊಂದಿಗೆ ಒಟ್ಟಾಗಿ ಕೆಲಸ ಮಾಡ್ತೀವಿ, ನೀವು ಭಾನುವಾರ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದೀರಿ, ಆದರೆ ಇದೇ ನಿತಿಶ್ ಕುಮಾರ್ ಅವ್ರು ಹೇಳಿದ ಈ ಮಾತುಗಳನ್ನು, ಆದರೆ ನಾನು ಅದನ್ನು ಇವತ್ತೇ ಮಾಡಬೇಕು ಅಂತ ಬಯಸ್ತಾ ಇದ್ದೀನಿ ಅಂತ ಹೇಳಿದ್ರು. ಈ ಮಾತಿಗೆ ಎಲ್ಲರೂ ನಗ್ತಾ ಚಪ್ಪಾಳೆಗಳನ್ನು ಹಾಕಿದ್ರು. ನರೇಂದ್ರ ಮೋದಿಯವರು ಕೂಡ ತುಂಬ ಮನಸ್ಫೂರ್ತಿಯಾಗಿ ನಕ್ಕರು ಈ ಮಾತುಗಳಿಗೆ. ಜೊತೆಗೆ ನಿತಿಶ್ ಕುಮಾರ್ ಅವರು ತುಂಬ ಪ್ರೀತಿಯಿಂದಲೇ welcome ಮಾಡಿಕೊಂಡ್ರು. ಜೊತೆಗೆ ನಾನು ನಿಮ್ಮೊಂದಿಗೆ ಪ್ರತಿದಿನವೂ ಇರ್ತೀನಿ, ಪ್ರತಿ ಕ್ಷಣವೂ ನಿಮ್ಮೊಂದಿಗೆ ಇರಲಿಕ್ಕೆ ಇಷ್ಟಪಡ್ತೀವಿ, ನಿಮ್ಮ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಪದೇ ಪದೇ ಅದನ್ನು ಒತ್ತಿ ಒತ್ತಿ ಹೇಳಿದ್ದು ಬಿಹಾರದ ನಿತೀಶ್ ಕುಮಾರ್ ಅವರು ಇನ್ನು ಯಾವುದೇ ರೀತಿಯಾಗಿ ಪಲಾಯನ ಮಾಡೋದಿಲ್ಲ. ಅವರು ಏನು ಬೇಡಿಕೆಗಳನ್ನು ಇಟ್ಟಿದ್ದಾರಲ್ಲ ಅದನ್ನು ಇದೇ ಎನ್ ಡಿ ಎ ಒಕ್ಕೂಟ ಜೊತೆಗೆ ಸಂಸದೀಯ ನಾಯಕನಾಗಿರೋ ನರೇಂದ್ರ ಮೋದಿಯವರು ಒಪ್ಪಿದ್ದಾರೆ ಅನ್ನೋದು ಈಗ ಸೂಕ್ಷ್ಮವಾಗಿ ಗೊತ್ತಾಗ್ತಾ ಇದೆ. ಜೊತೆಗೆ ಇಷ್ಟೇ ಇಷ್ಟಕ್ಕೆ ಅವರು ಮಾತುಗಳನ್ನು ಮುಗಿಸ್ಲಿಲ್ಲ. ಇದೇ I N D I A ಒಕ್ಕೂಟದಿಂದ ಹೊರಗೆ ಬಂದಿದ್ದರು ನಿತೀಶ್ ಕುಮಾರ್ ಅವರು. ಹಾಗಾದರೆ ಈ I N D I A ಒಕ್ಕೂಟದ ಬಗ್ಗೆ ಅವರ ಅಭಿಪ್ರಾಯ ಏನಿದೆ ಗೊತ್ತಾಗಬೇಕಲ್ಲ, ಅದನ್ನು ಕೂಡ ಅವರು ಉಲ್ಲೇಖ ಮಾಡಿದ್ರು ಅದೇ ಭಾಷಣದಲ್ಲಿ. ಈ ಬೇರೆ ಪ್ರತಿಪಕ್ಷಗಳಿದ್ದಾವಲ್ಲ ಅಂತ ಪರೋಕ್ಷವಾಗಿ ಉಲ್ಲೇಖ ಮಾಡಿದ್ದು. ಈ ಪ್ರತಿಪಕ್ಷಗಳ ವಿರುದ್ಧವೂ ಕೂಡ ವಾಗ್ದಾಳಿ ನಡೆಸಿದ್ದು ನಿತೀಶ್ ಕುಮಾರ್ ಅವರು. ಅವರು ದೇಶ ಮತ್ತು ರಾಜ್ಯಕ್ಕಾಗಿ ಏನನ್ನೂ ಮಾಡಿಲ್ಲ, ಪ್ರತಿಪಕ್ಷಗಳು ಏನನ್ನೂ ಮಾಡಿಲ್ಲ, ಬೇಕಾದರೆ ಮುಂದಿನ ಬಾರಿಯೂ ನೀವು ಮತ್ತೆ ಅಧಿಕಾರಕ್ಕೆ ಬಂದರೆ ಅವರು ಈಗೇನು ಸ್ಥಾನಗಳನ್ನು ಪಡೆದುಕೊಂಡಿದ್ದಾರಲ್ಲ ಅಷ್ಟು ಕೂಡ ಪಡೆದುಕೊಳ್ಳೋದಿಲ್ಲ ಅಂತ ನಾನು ಖಂಡಿತ ನಂಬಿದ್ದೀನಿ, ಭಾವಿಸಿದ್ದೇನೆ ಅಂತ ಪ್ರೆಸ್ ಮಾಡಿ ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ರು. ಹಾಗಾದರೆ ನಿತೀಶ್ ನಿತಿಶ್ ಕುಮಾರ್ ಅವರ ಮನಸ್ಸಿನಲ್ಲಿ ಮೋದಿಯವರ ಬಗ್ಗೆ ಅಪಾರ ಗೌರವವಿದೆ, ಅಪಾರ ನಂಬಿಕೆ ಇದೆ. ಇನ್ನು ಅವರು ಈ ರೀತಿಯಾಗಿ ಜಂಪಿಂಗ್ ಸ್ಟಾರ್ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲೇನೋ, ನಾವೆಲ್ಲರೂ ಕೂಡ ಎಷ್ಟು ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನು ಪ್ರೂವ್ ಮಾಡಲಿಕ್ಕೆ ಇವತ್ತಿನ ಸಂಸದೀಯ ಸಭೆ ನಡೀತೇನೋ ಅನ್ನೋ ಮಟ್ಟಕ್ಕಿತ್ತು. ಇದಾದ ನಂತರ ಇನ್ನು chandrababu naidu ಅವ್ರ ಬಗ್ಗೆ ಹೇಳಲೇಬೇಕು. chandrababu naidu ಅವರು ಕೂಡ ಮೋದಿ ಅವ್ರನ್ನ ಮತ್ತು ಅಮಿತ್ ಶಾ ಅವ್ರನ್ನ ಹಾಡಿ ಹೊಗಳ್ಬಿಟ್ರು. ಅಮಿತ್ ಶಾ ಅವರು ಒಂದು ಅತ್ಯಂತ ಶಕ್ತಿಶಾಲಿ ಸಾರ್ವಜನಿಕ ಸಭೆಯಲ್ಲಿ ಇದೇ ಆಂಧ್ರ ಪ್ರದೇಶದಲ್ಲಿ ಬಂದು ಮಾತನಾಡಿದ್ದಕ್ಕೆ ಒಂದು ದೊಡ್ಡ ಬದಲಾವಣೆ ಆಯಿತು. ಅನೇಕ ನಾಯಕರು ಆಂಧ್ರ ಪ್ರದೇಶಕ್ಕೆ ಬಂದ ರ್ಯಾಲಿಗಳನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಅವರು ವಿಶ್ವಾಸ, ದೊಡ್ಡ ವಿಶ್ವಾಸವೇ ಜನರಲ್ಲಿ ಮೂಡ್ತು. ಹಾಗಾಗಿ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಒಳ್ಳೊಳ್ಳೆ ಯೋಜನೆಗಳನ್ನು ಕೈಗೊಂಡಿದ್ದಾರೆ. ಅವ್ರ ಜೊತೆ ನಾನು ಯಾವಾಗಲೂ ಕೂಡ ಇದ್ದೀನಿ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೊತೆಗೆ ಮೋದಿಯವರ ಪ್ರಚಾರ ಪ್ರಚಾರದ ವೈಖರಿಯನ್ನು ಹೊಗಳಿದರು ಇದೇ chandrababu naidu ಅವರು. ಮೋದಿಯವರು ಮೂರು ತಿಂಗಳ ಕಾಲ ವಿಶ್ರಾಂತಿಯನ್ನೇ ಪಡೆದಿಲ್ಲ, ಅದನ್ನು ನಾನು ಕಣ್ಣಾರೆ ಕಂಡಿದ್ದೀನಿ ಕೂಡ. ಹಗಲು ರಾತ್ರಿ ವಿಶ್ರಾಂತಿ ಪಡೆದಿಲ್ಲ ಅವರು. ಒಂದೇ ಭಾವದಿಂದ ಶುರು ಮಾಡಿ ಅದೇ ಉಸಿರಲ್ಲಿ ಚುನಾವಣೆಯನ್ನು ಮುಗಿಸಿದ್ದಾರೆ. ನಾವು ಆಂಧ್ರ ಪ್ರದೇಶದಲ್ಲೇ ಮೂರು ದೊಡ್ಡ ಸಾರ್ವಜನಿಕ ಸಭೆ, ಒಂದು ದೊಡ್ಡ ರ್ಯಾಲಿಯನ್ನು ನಡೆಸಿದ್ದೀವಿ. ಹಾಗಾಗಿ ಒಂದು ದೊಡ್ಡ ವ್ಯತ್ಯಾಸವನ್ನು ಕಾಣಲಿಕ್ಕೆ ಕಾರಣ ಆಯಿತು. ಹಾಗಾಗಿ ನಾನು ಮೋದಿಯವರ ಜೊತೆಗಿದ್ದೀನಿ, ಮೋದಿಯವರಿಗೋಸ್ಕರ ನಾನು ಕೆಲಸ ಮಾಡಬೇಕು, ಮೋದಿ ನಮ್ಮ ದೇಶಕ್ಕೋಸ್ಕರ ಕೆಲಸ ಮಾಡಬೇಕು, ಅವ್ರ ಜೊತೆ ನಮ್ಮ ಬೆಂಬಲ ಯಾವಾಗಲೂ ಕೂಡ ಇದೆ ಅಂತ ಹೇಳಿ ಇದೇ chandrababu naidu ಅವರು ಹೇಳಿದ್ರು. ಒಟ್ಟಾರೆಯಾಗಿ ಇವತ್ತಿನ ಸಂಸದೀಯ ಸಭೆ ಇದೆಯಲ್ಲ, ಈ ವಿಪಕ್ಷಗಳಿಗಂತೂ ನಡುಕ ಹುಟ್ಟಿರೋದಂತೂ ಸಹಜ. ಅವರೆಲ್ಲರೂ ಕೂಡ ಅವರ ನಿರ್ಧಾರಗಳನ್ನು, ಅವರು ತೆಗೆದುಕೊಳ್ಳೋ ಮುಂದಿನ ಬದಲಾವಣೆಗಳನ್ನು ಎಲ್ಲವನ್ನೂ ಕೂಡ ನಾವು ವಿರೋಧಿಸ್ತಾ ಬರ್ತೀವಿ. ಸರ್ಕಾರ ಸಮಾಜದ ವಿರುದ್ಧವಾಗಿ, ಪ್ರಜೆಗಳ ವಿರುದ್ಧವಾಗಿ ನಿಂತರೆ ನಾವು ವಿಪಕ್ಷದಲ್ಲಿ ನಿಂತ್ಕೊಂಡು ಅವರ ಧ್ವನಿಯನ್ನು ಅಡಗಿಸ್ತೀವಿ ಅಂತೆಲ್ಲ ಹೇಳ್ತಿದ್ದಾರೆ. ಆದರೆ ಈ ಎಲ್ಲ ಎನ್ ಡಿ ಎ ಒಕ್ಕೂಟ ನಾವೆಷ್ಟು ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನು ಪ್ರೂವ್ ಮಾಡೋದ್ರ ಜೊತೆಗೆ ಒಂದು ಸುಭದ್ರ ಸರ್ಕಾರವನ್ನು ನಿರ್ಮಾಣ ಮಾಡೋದರ ಭರವಸೆಯನ್ನು ನೀಡಿರೋದು. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇನ್ನೇನು ಜೂನ್ ಒಂಬತ್ತಕ್ಕೆ ನರೇಂದ್ರ ಮೋದಿಯವರ ಪ್ರಮಾಣವಚನ ಸ್ವೀಕಾರ ಆಗುತ್ತೆ. ಇನ್ನು ಕುತೂಹಲ ಇರೋದು ಏನೆಲ್ಲ ಇದೆಯಲ್ಲ, ನಿತಿಶ್ ಕುಮಾರ್ ಅವರು ಏನೆಲ್ಲ ಖಾತೆಗಳಿಗೆ, ರೈಲ್ವೆ ಖಾತೆಗಳಿಗೆ ಬೇಡಿಕೆ ಇಟ್ಟಿದ್ದಾರೆ, ಜೊತೆಗೆ ಇನ್ನೂ ಬಹಳಷ್ಟು ದೊಡ್ಡ ದೊಡ್ಡ ವಿದೇಶಾಂಗ ಖಾತೆಗಳಿಗೂ ಕೂಡ ಬೇಡಿಕೆಯನ್ನು ಇಟ್ಟಿದ್ದಾರೆ ಅನ್ನೋ ಕುತೂಹಲಕ್ಕೆ ಏನೆಲ್ಲ ಉತ್ತರ ಸಿಗಬಹುದು ಅನ್ನೋದನ್ನ ಕಾದು ನೋಡೋಣ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.